ನಿನ್ನೆ ಕೆಆರ್ಪೇಟೆಯಲ್ಲಿ ಕಾಂಗ್ರೆಸ್ನ ಹಿರಿಯ ಶಾಸಕ BR Patil ಸಿದ್ದರಾಮಯ್ಯನವರ ವಿರುದ್ಧವಾಗಿ ಒಂದಿಷ್ಟು ಮಾತುಗಳನ್ನು ಆಡಿದ್ರು. ಲಾಟ್ರಿ ಸಿಎಂ ಅಂತ ಹೇಳಿದ್ರು. ಆದರೆ ಇವತ್ತು ಅದೇ BR Patil ಉಲ್ಟಾ ಹೊಡಿತಾ ಇದ್ದಾರೆ. ನಿನ್ನೆ ಲಾಟ್ರಿ ಸಿಎಂ ಅಂತ ಹೇಳಿದ್ರು ಸಿದ್ದರಾಮಯ್ಯನವರ ವಿರುದ್ಧವಾಗಿ. ಜಾಲತಾಣದ ಮೂಲಕ BR Patil ಒಂದು ಕಡೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸೋನಿಯಾ ಭೇಟಿ ಮಾಡಿಸಿದ್ದೇ ಅನ್ನೋದು ತಪ್ಪು, ಅಂದರೆ ಈ ಹಿಂದೆ ನಾನೇ ಭೇಟಿ ಮಾಡಿಸಿದ್ದೆ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಮತ್ತು ಸೋನಿಯಾ ಭೇಟಿ ವೇಳೆ ನಾನಿದ್ದೆ, ನಾನು ಭೇಟಿ ಮಾಡಿಸ್ಲಿಲ್ಲ, ನಾನಿದ್ದೆ. ಈ ಸಲ Sonia Gandhi ಭೇಟಿ ಬೇಡ ಅಂತ ಹೇಳ್ತಾ ಇದ್ರು, ಆಗ ನಾನು ಒತ್ತಾಯ ಮಾಡಿ ಭೇಟಿಯಾಗಿ ಅಂತ ಹೇಳಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಓರ್ವ ಮಾಸ್ ಲೀಡರ್. ಇದು ಉಲ್ಟಾ ಹೊಡೆದ ನಂತರದ ಮಾತುಗಳಿವು. ಸಿದ್ದರಾಮಯ್ಯರನ್ನ ಸಿಎಂ ಮಾಡುವ ಶಕ್ತಿ ನನಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ಏನು ಹೇಳ್ತಾ ಇದ್ರು ಅಂದರೆ, ಸಿದ್ದರಾಮಯ್ಯನವರು ಲಾಟ್ರಿ ಸಿಎಂ, ಅವ್ರನ್ನ ಸಿಎಂ ಮಾಡಿದ್ದೇ ನಾನು, ಜೊತೆಗೆ Sonia Gandhi ಅವ್ರನ್ನ ಭೇಟಿ ಮಾಡಿಸಿದ್ದೆ ನಾನು ಅಂತ ಒಂದು ಕಡೆ ಹೇಳ್ತಾ ಇದ್ರು. KR ಪೇಟೆಯಲ್ಲಿ ಅವ್ರು ಮಾತಾಡಿದ ಆಡಿಯೋ ವಿಡಿಯೋ ಎಲ್ಲ ವೈರಲ್ ಆಗಿದೆ. ಈಗ ನೋಡಿದ್ರೆ ನಾನು ಹಂಗೆ ಹೇಳೇ ಇಲ್ಲ, ಸಿದ್ದರಾಮಯ್ಯನವರೊಬ್ಬ ಮಾಸ್ ಲೀಡರ್, ಅವ್ರಿಗೆ ಶಕ್ತಿ ಇತ್ತು, ಹಾಗಾಗಿ ಅವರು ಮುಖ್ಯಮಂತ್ರಿ.
ಕಾಂಗ್ರೆಸ್ ಕೂಡ ಅವರ ಎಲೆಕ್ಟ್ರಾನಿಕ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೇಳಿಕೆಯನ್ನು ತಿರುಚಿ ನನ್ನ ತೇಜೋವಧೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಇದು ಸರಿಯಲ್ಲ. ಯಾರೋ ನನ್ನ ಆತ್ಮೀಯ ಸ್ನೇಹಿತರಿಗೆ ಮಾತನಾಡುವಾಗ ಸಿದ್ದರಾಮಯ್ಯನವರ ವಿಷಯ ಪ್ರಸ್ತಾಪ ಆದಾಗ ನಾನು ಕೆಲವು ಅವ್ರ ಬಗ್ಗೆ ಮಾತಾಡಿದ್ದೇನೆ. ಅವರು ಲಕ್ಕಿ ಲಾಟ್ರಿ ಇತ್ತು, CM ಆದರು ಅಂತ ಹೇಳಿದೆ. ನಾನು ಸೋನಿಯಾ ಗಾಂಧಿಯನ್ನು ಭೇಟಿ ಮಾಡಿಸಿದ್ದೇನೆ ಅಂತ ಹೇಳಿರೋದು ಸಂಪೂರ್ಣ ತಪ್ಪು. ಸೋನಿಯಾ ಗಾಂಧಿಗೆ ಭೇಟಿ ಮಾಡುವಾಗ ನನ್ನ ಜೊತೆಗೆ ಹೋಗಿದ್ದೆ. ಅವರು ಸೋನಿಯಾ ಗಾಂಧಿಗೆ ಭೇಟಿ ಈ ಸಲ ಬೇಡ ಅಂತ ಹೇಳ್ತಾಯಿದ್ರು. ನಾನೇ ಒತ್ತಾಯ ಮಾಡಿ ಸೋನಿಯಾ ಗಾಂಧಿನ ಭೇಟಿ ಮಾಡಿಸೋಕ್ಕೆ ಹೇಳಿದಾಗ ಹೋದರು ಅವರು. ಅವರೊಬ್ಬ ಮಾಸ್ ಲೀಡರು.